Hello everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಮನೆಯಲ್ಲಿ ಜಿರಳೆಗಳು ಜಾಸ್ತಿ ಇದೆಯಾ? ಹಾಗಾದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಮನೆಯಲ್ಲಿ ಒಂದು ಜಿರಳೆ ಕೂಡ ಇರೋದಿಲ್ಲ. ಶಾಶ್ವತ ಪರಿಹಾರಕ್ಕೆ ಈ ಲಿಕ್ವಿಡ್ಡು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾನು ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಲೋ ಎವ್ರಿವನ್, ಮನೆಯಲ್ಲಿ ಜಿರಳೆಗಳು ಜಾಸ್ತಿ ಇದ್ದರೆ ಈ ಲಿಕ್ವಿಡನ್ನು ಒಂದು ಸಾರಿ ಟ್ರೈ ಮಾಡಿ, ಮನೆಗೆ ಒಂದು ಜಿರಳೆ ಕೂಡ ಬರೋದಿಲ್ಲ. ಈ ವಿಡಿಯೋನ ಎಲ್ಲಿ ಸ್ಕ್ರಿಪ್ಟ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಬಂದುಬಿಟ್ಟು ನಾನಿಲ್ಲಿ 2 ಕರ್ಪೂರವನ್ನು ತಗೊಂಡಿದ್ದೀನಿ ಮತ್ತು ಒಂದೆರಡು ಊದ್ಬತ್ತಿಯನ್ನು ತಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ನಾವು ಪುಡಿ ಮಾಡ್ಕೋಬೇಕು. ಈ ಸ್ಮೆಲ್ಗೆ ನಮಗೆ ಜಿರಳೆಗಳನ್ನೋದು ಬರೋದಿಲ್ಲ. ನಮಗೆ ಅಗರಬತ್ತಿಯನ್ನು ಅಂಟಿಸೋದ್ರಿಂದ ತುಂಬಾ ಒಳ್ಳೆಯ ಸ್ಮೆಲ್ ಅನ್ನೋದು ಬರುತ್ತೆ. ಬಟ್ ಜಿರಳೆಗಳಿಗೆ ಈ ಸ್ಮೆಲ್ ಅಂದ್ರೇ ಆಗೋದಿಲ್ಲ. ಮತ್ತು ಅದರಲ್ಲಿ ನಾವು ಊದ್ಬತ್ತಿಯಲ್ಲಿ ಮತ್ತು ಕರ್ಪೂರವನ್ನು ಸೇರಿಸಿ ನಾವು ಹಾಕ್ಕೊಳ್ಳೋದ್ರಿಂದ ನಮಗೆ ಜಿರಳೆಗಳನ್ನೋದು ಒಂದು ಜಿರಳೆ ಕೂಡ ಮನೆಗೆ ಬರೋದು ಇರೋದಿಲ್ಲ. ಈ ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆ ಈ ಟಿಪ್ ಇಷ್ಟ ಆದಲ್ಲಿ ಒಂದು ನನಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈಗ ಅಗರಬತ್ತಿಯನ್ನು ನಾನು ಕ್ಲೀನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಪುಡಿಯನ್ನು ನಾನು ಒಂದು ಬೌಲಲ್ಲಿ ಹಾಕ್ಕೊತೀನಿ. ಈ ರೀತಿ ನೋಡಿ, ಒಂದು ಬೌಲಲ್ಲಿ ನಾನು ಅಗರಬತ್ತಿಯನ್ನು ಪೌಡರ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊತೀನಿ. ಮತ್ತು ಕರ್ಪೂರ ಎರಡನ್ನು ತಗೊಂಡಿದ್ದೀನಿ, ಅದನ್ನು ಸಹ ಈ ರೀತಿ ಕ್ಲೀನಾಗಿ ನಾವು ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡಿದ ನಂತರ ಏನಾದರೂ ಉಂಡೆ ಥರ ಇದ್ದರೆ ಇನ್ನೂ ಸ್ವಲ್ಪ ಈ ರೀತಿ ಕ್ಲೀನಾಗಿ ಪುಡಿ ಮಾಡ್ಕೊಳ್ಳಿ. ಮತ್ತು ಅದರಲ್ಲಿ ಒಂದು ಗ್ಲಾಸಷ್ಟು ನಾನು ನೀರನ್ನು ಹಾಕ್ಕೊತೀನಿ. ನಾರ್ಮಲ್ ನೀರನ್ನು ಹಾಕ್ಕೊತಿದ್ದೀನಿ. ಈ ರೀತಿ ಕ್ಲೀನಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಅರ್ಧ ಗಂಟೆ ನಾವು ಈ ನೀರನ್ನು ಹಾಗೆ ಬಿಡೋಣ. ತುಂಬ ಕ್ಲೀನಾಗಿ ಕರ್ಗೋಗಬೇಕು. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ನಾವು ಈ ನೀರನ್ನು ಹಾಗೆ ಬಿಡೋಣ. ಈ ಬೌಲ್ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಈ ರೀತಿ ಕ್ಲೀನಾಗಿ ಒಂದು ಅರ್ಧ ಗಂಟೆ ಬಿಡಬೇಕು. ಈ ರೀತಿ ಒಂದು ಅರ್ಧ ಗಂಟೆ ಆದ ನಂತರ ತೋರಿಸ್ತೀನಿ. ಈ ರೀತಿ ನಿಮ್ಗೆ ಇನ್ನೂ ಏನಾದರೂ ಕರ್ಪೂರದ ಉಂಡೆ ಏನಾದರೂ ಇದ್ದರೆ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಸ್ವಲ್ಪ ಕಾಟನನ್ನು ತಗೊತಾ ಇದ್ದೀನಿ. ಕಾಟನನ್ನು ತಗೊಂಡು ಕ್ಲೀನಾಗಿ ಅದನ್ನು ಚಿಕ್ಕದಾಗಿ ಉಂಡೆಗಳ ಥರ ಮಾಡ್ಕೋಬೇಕು. ಈ ರೀತಿ ಉಂಡೆ ಥರ ಮಾಡಿಕೊಂಡು ಆ ನೀರಿನಲ್ಲಿ ಮುಳುಗಿಸಿ ಒಂದೊಂದೇ ನಾವು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಈ ರೀತಿ ಕ್ಲೀನಾಗಿ ಆ ನೀರಲ್ಲಿ ಅದ್ದಿ ಈ ರೀತಿ ನೀವು ಒಂದು ಪ್ಲೇಟಲ್ಲಿ ಹಾಕೊಳ್ಳಿ ಕಾಟನನ್ನು. ಈ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಈ ರೀತಿ ಕಾಟನನ್ನು ನೀರಿನಲ್ಲಿ ಮುಳುಗಿಸಿ ಈ ರೀತಿ ಸೈಡ್ಗೆ ಇಟ್ಕೋಬೇಕು. ಇದನ್ನು ಎಲ್ಲೆಲ್ಲಿ ಇಡಬೇಕು ಅಂತ ತೋರಿಸ್ತೀನಿ, ಮತ್ತು ಈ ನೀರನ್ನು ನಾವು ಏನು ಮಾಡಬೇಕು ಅಂತ ಹೇಳ್ತೀನಿ. ನಿಮ್ಗೆ ಈ ವಿಡಿಯೋ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಇಂತಹ ಹೊಸ ಹೊಸ ಟಿಪ್ಸನ್ನು ನೀವು ನೋಟಿಫಿಕೇಷನ್ ಅನ್ನೋದು ಬರುತ್ತೆ, ನೀವು ನೋಡಬಹುದು. ಈಗ ಈ ಉಂಡೆಯನ್ನು ನಾವು ಎಲ್ಲೆಲ್ಲಿ ಇಡಬೇಕಂದ್ರೆ ಶಿಂಕ್ ಹತ್ರ ಪೈಪ್ ಇರುತ್ತಲ್ಲ, ಆ ಪೈಪ್ ಹತ್ರ, ಯಾಕಂದರೆ ಇಲ್ಲಿ ಜಿರಳೆಗಳು ಜಾಸ್ತಿ ಬರುತ್ತೆ ನೈಟ್ ಟೈಮು, ಅದಕ್ಕೋಸ್ಕರ ನಾವು ಆ ಪೈಪ್ ಹತ್ರ ಇಡಬೇಕು. ಮತ್ತು ಸಿಲಿಂಡ್ರ್ ಹತ್ರ, ಮತ್ತು ನಾವು ಅಡುಗೆ ಮಾಡುವಂಥ ಸ್ಟೌವ್ ಹತ್ರ, ಮತ್ತು ಅಡುಗೆ ಸಾಮಾನುಗಳನ್ನು ಇಟ್ಟಿರ್ತೀವಲ್ಲ ಅಲ್ಲಿ, ಮತ್ತು ಶಿಂಕ್ ಪೈಪ್ ಹತ್ರ, ಈ ರೀತಿ ನಿಮಗೆ ಜಿರಳೆಗಳು ಎಲ್ಲೆಲ್ಲಿ ಜಾಸ್ತಿ ಬರುತ್ತೋ ನೈಟ್ ಟೈಮು ಅಲ್ಲಲ್ಲಿ ಈ ಉಂಡೆಯನ್ನು ಇಡಿ. ಈ ಕಾಟನನ್ನು ಇಡೋದ್ರಿಂದ ನಮಗೆ ಜಿರಳೆಗಳನ್ನೋದು ಬರೋದೇ ಇಲ್ಲ. ಈ ರೀತಿ ಟ್ರೈ ಮಾಡಿ ನೋಡಿ. ಈ ರೀತಿ ಕಾಟನನ್ನು ನಾವು ಎಲ್ಲೆಲ್ಲಿ ಇಡಬೇಕು ಅಂತ ನೋಡಿದ್ದೀರಲ್ಲ. ಈಗ ಈ ನೀರನ್ನು ನಾವು ಏನು ಮಾಡಬೇಕು ಅಂತ ಹೇಳ್ತೀನಿ. ಈ ನೀರನ್ನು ನಿಮ್ಮ ಹತ್ರ ಏನಾದರೂ ಸ್ಪ್ರೇ ಬಾಟಲ್ಸ್ ಇದ್ದರೆ ಅದರಲ್ಲಿ ಹಾಕ್ಕೊಳ್ಳಿ. ಸ್ಪ್ರೇ ಬಾಟಲ್ಸ್ ಇಲ್ಲ ಅಂದರೆ ಯಾವುದಾದ್ರೂ ಒಂದು ವಾಟರ್ ಬಾಟಲನ್ನು ತಗೊಂಡು ಅದರಲ್ಲಿ ನೀರನ್ನು ಹಾಕ್ಕೊಂಡು ಆ ಕ್ಯಾಪ್ಗೆ ಹೋಲ್ಸನ್ನು ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡ ನಂತರ ಈ ಸ್ಪ್ರೇಯನ್ನು ನಿಮಗೆ ಎಲ್ಲೆಲ್ಲಿ ಜಿರಳೆಗಳು ಜಾಸ್ತಿ ಬರುತ್ತೆ ಅಲ್ಲಲ್ಲಿ ಕಬೋರ್ಡ್ಸ್ ಹತ್ರ, ಬೀರು ಹತ್ರ, ಮತ್ತು TV showcase ಹತ್ರ, ಈ ರೀತಿ ಎಲ್ಲೆಲ್ಲಿ ನಿಮ್ಮ ಜಿರಳೆಗಳು ಕಾಣಿಸುತ್ತೋ ಅಲ್ಲಲ್ಲಿ ಈ ಸ್ಪ್ರೇಯನ್ನು ಹಾಕಿ. ಈ ಸ್ಪ್ರೇಯನ್ನು ಹಾಕೋದ್ರಿಂದ ನಮಗೆ ಜಿರಳೆಗಳನ್ನೋದು ಶಾಶ್ವತವಾಗಿ ನಮ್ಮ ಮನೆಗೆ ಬರೋದಿಲ್ಲ. ನಿಮಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.